ಪರ
ಅಪ್ಪಟ ಪ್ರತಿಭೆಗಳು ಅಂದ್ರೆ ಇವರೇ ಅಂತ ಅನ್ನಿಸ್ತಾ ಇದೆ.
ಹ್ಮ್
ಅಂದ್ರೆ ಮನ್ಸಲ್ಲಿ ಮುಗ್ಧತೆ, ಏನ್ ಅನ್ಸುತ್ತೆ ಹೃದಯಕ್ಕೆ ಮನಸ್ಸಿಗೆ ಅದನ್ನ ಯಾವ ಫಿಲ್ಟ್ರು ಇಲ್ಲದೆ ನೀಟಾಗಿ ಹೇಳ್ಬಿಡು ಮಾತುಗಾರಿಕೆ ಅಲ್ಲ,
ಹೌದು, ಅಷ್ಟೇ.
ಹೌದು ಸರ್.
ಯಾವುದೇ ರೀತಿ ಮುಚ್ಚುಮರೆ ಇಲ್ವೇ ಇಲ್ಲ ಇವ್ರ ಹತ್ರ.
ಒಪ್ಪುಗಳೇ ಅದು ಒಪ್ಪುಗಳೇ ಇವ್ರು ಒಪ್ಪಲ್ಲ.
ಹಾ, ನೇರ ಅಷ್ಟೇ, ನಾವು ರೆಡಿ
ಅಷ್ಟೇ.
ಹ್ಞೂ ಅಷ್ಟೇ.
ಇರ್ಬೇಕು. ಹಾ
ನಮ್ ಚಾನಲ್ದು ಸಬ್ ಕ್ಯಾಪ್ಷನ್ ಇದೆಯಲ್ಲ, ಇದ್ದದ್ದಿದ್ದಂಗೆ.
ಹಾ, ಇದ್ದದ್ದಿದ್ದಂಗೆ ಅಷ್ಟ್ ಇದ್ದದ್ದಿದ್ದಂಗೆ ಬೊಯ್ತಾಳೆ ಅನ್ಬಾರ್ದು ಅವಳಿಗೆ.
ಬೈತಾಳೆ ಬೈತಾಳನ್ನ ಕೂಡ್ದನಂತ.
ಹಾ,
ಹಾ
ದೊಡ್ಡ ಚಾಮಮ್ಮನ್ಗೆ.
ನಿಮ್ ನಿಮ್ ಮೊಮ್ಮಕ್ಳೆಲ್ಲ ಏನು ಹೇಳಲ್ವಾ ನಿಮ್ಗೆ, ಅಜ್ಜಿ ಬೈತೀಯಾ ನೀನು ಅಂತೆಲ್ಲ?
ಏ ಯಾರು ಬೈಬೇಡ ಅಂತ
ಹಾ
ನಿಮ್ ಮೊಮ್ಮಕ್ಳು
ಯಾಕೆ ಹೋದಿನು ಸಾ? ಈಗ ಒಂದು ತಪ್ಪಾಯ್ತದ ಹಿಂಗೆ ಹೇಳವ, ನಾನು ಇನ್ ಸಾಯಕ್ ಬಂದಿನಿ, ನೀನು ಉಳ್ಕತ್ತಿದ್ದೆ, ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು ಅನ್ನೋದು ಹೇಳಲ್ವ?
ನೀವ್ ಇನ್ನೂ ನೂರು ನೂರು ವರ್ಷ ಇರ್ತೀರಾ ಸುಮ್ಮನೆ.
ಅಷ್ಟಕ್ಕೆ ಹಂಗನ್ನದ ಇವರು.
ಅಲ್ಲ, ನೀವಿನ್ನೂ ನೂರು ವರ್ಷ ಇರ್ತೀರಾ ಅಂದೆ.
ಹ್ಮ್
ನೂರು ಸೆಂಚುರಿ ಹೊಡಿಬೇಕಾ?
ನಿಮ್ಮ ಆಶೀರ್ವಾದ ಇರ್ಲಿ ನೂರು ವರ್ಷ
ತಪ್ಪು ಆದ್ರೆ ಹೇಳ್ಕೊಡೋದೆ ನಾನು, ಅದು ಹೇಳ್ಕೊಡ್ತಾರ ಅನ್ನಲ್ಲ ಇವರು, ಅವ್ರ ಭಾಷ ಬೈತಾರ ಅನ್ನೋದು ಅಲ್ಲೇ ಹಾಕು.
ಹಾ, ಕರೆಕ್ಟ್. ಹಾ, ಬಟ್
ಲೋ ನವೀನ ಎಷ್ಟಂದ್ರು ನಾನು ಹಂಗೆ ಕೊಡ್ದೆ.
ಜಮಮ್ಮ, ನವೀನ ಹೆಂಗ ಆಡ್ತಾನೆ?
ಅವ್ವ ಹೋಗಿ ಸ್ವಾಮಿ ಅಷ್ಟ ಕರೀರಿ ನೋಡ್ರಿ, ಕರೀರಿ ಸ್ವಾಮಿ ಸ್ವಲ್ಪ ಅಲ್ಲಿ ನೋಡಿ.
ಇಲ್ಲ, ಚೆನ್ನಾಗ ಚೆನ್ನಾಗಿ ಆಡ್ತಾರ.
ಅಮ್ಮ, ನಾನ್ ಚೆನ್ನಾಗ್ ಆಡ್ತೀನಿ ಹೇಳಮ್ಮ.
ಯಾರ ತಲೆಯಲ್ಲಿದ್ದವು ಸ್ವಾಮಿ ಹಾಡು, ಹಾಡ್ಗರ್ಕ ಜರ ಬಂದ್ಬಿಟ್ಟು ನಿದ್ದೆ ಜೋಲ್ಬೇಕು ಹಂಗ.
ಹಾ,
ಇನ್ನು ಓ ಚೆಂಗ್ಲು ಪಂಗ್ಲು ಮಾತ್ರ ಇಷ್ಟುದ್ದ ಇಲ್ಲ ಸ್ವಾಮಿ, ಅಷ್ಟಕ್ಕೆ ನಾವು ಇದು ಮಾಡ್ಕೋಬೇಕು.
ನೀವು ನೀವು ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಕೊಡ್ತೀರಾ? ಹಾ ಹಾ
ಎಲ್ಲ ದೊಡ್ಡ ಐತೆ ಹೊರ್ತು.
ಹಾ,
ಹ್ಮ್
ಅಲ್ಲ, ಸ್ಟೇಜ್ ಪ್ರೋಗ್ರಾಮ್ ಕೊಡ್ತೀರಾ ನೀವು? ಬೇರೆ ಬೇರೆ ಊರಿಗೆ ಹೋಗಿ ಸ್ಟೇಜಲ್ಲಿ ಆಡ್ತೀರಾ?
ಕೊಡ್ತೀವಿ ಸರ್.
ಇದು ಫಂಕ್ಷನು, ದೊಡ್ಡ ದೊಡ್ಡ ಫಂಕ್ಷನು
ಇವ್ರು ಬಂದ್ರೆ ನಾನೇ ಕರ್ಕೊಂಡೋಗಿ ಆಡಿಸ್ಬಿಡ್ತೀನಿ.
ಹಾ, ಎಲ್ಲೆಲ್ಲಿ
ಹಾ,
ಆಡಿ ಸ್ವಾಮಿ.
ಹೋಗಿದ್ರಿ?
ಇಲ್ಲಿಗೆ ಬರೋಕ್ಕೂ ಮುಂಚೆ ಗೋಷ್ಠಿ ಕರಿಯ ಕನ್ನಡ ಡಿಪಿಯ ಗಂಗೋತ್ರಿ
ಹಾ ಹಾ ಹಾ, ಓ, ಮಾನಸ ಗಂಗೋತ್ರಿ.
ಮನಸ ಗಂಗೋತ್ರಿ, ಮನಸ ಗಂಗೋತ್ರಿಗೆ ಹೋಗಿದ್ದು
ಮಾನ್ಸ ಅಲ್ಲ ಆಡಿ ಸನ್ಮಾನ ಮಾಡಾರ ಆಡಿ.
ಆಮೇಲೆ? ಹಾ, ವೆರಿ ಗುಡ್. ಆಮೇಲೆ ಬೇರೆ ಇನ್ನೆಲ್ಲಿ?
ಈ ಪುಟ್ಟ ಹೆಸ್ರೇ
ಇಲ್ಲಿ ಊರ
ಎಲ್ಲೆಲ್ಲೂ ಆಡಿವಿ,
ವಿನೀತ್ ಹೆಸ್ರೇ ಮಾಡ್ತಾರಲ್ಲ,
ಊರಿನ ಕಾರ್ಯಕ್ರಮಗಳು ಈ ಕಡೆ ಯಾವ್ದ ಅಯ್ಯಪ್ಪ ಸ್ವಾಮಿ ಶಬರಿಮಲೆ ಮಾಲೆ ಹಾಕಿಸ್ಕೊಂಡು ಹೋಗಿ ಭಜನೆ ಮಾಡ್ತಾರೆ.
ಎಲ್ಲೆಲ್ಲೂ ಆಡ್ತೀವಿ ಸಾ. ಎಲ್ಲಿಂದ ಸುತ್ತೂರ್ಗ್ ತಂದು ನಿಲ್ಸಿವಿ ಇಲ್ಲಿ ಹತ್ತು ವರ್ಷದಿಂದ ಆಚಕ ಎಲ್ಲಾ ಊರಲ್ಲೂ ಫಂಕ್ಷನ್ ಮಾಡಿ ದಸರಾಗ
ಹಾ, ಓ, ಹಾ, ಇದು ದಸರಾದಲ್ಲಿ ಆಡಿದೀರಾ?
ದಸರೆಗೂ ಹೋಗಿದೀವಿ ಸರ್.
ಆಡ್ಬಿಟ್ಟು ಬಂದ್ವಲ್ಲ, ಬರ್ದೆ ಕೊಟ್ಟಿದ್ವಲ್ಲ
ಹಾ,
ಬೀಸಕಲ್ಲು ಬೀಸಕಲ್ಲು
ಬೀಸಕಲ್ಲು
ಕರೆಕ್ಟು.
ತಕೊಂಡೋಗಿ ಬೀಸಕಲ್ಲು ಆಡಾಡಿವಿ.
ನಾಲ್ಕು ಸಲ ಬೀಸ್ನೋ ಈಚ್ಕೊಂಡಿಲ್ಲ.
ಹಾ
ಈ ಸಲ ಮಾತ್ರ ಸೋಬಂದಾಡು ಎಲ್ಲನೂ ಲೀಸ್ಟ್ ಮಾಡಿ ಕೊಟ್ಬಿಟ್ಟು ಅದ ಕಾಲ್ ಕುಣಿತಿತ್ತು.
ಹಾ ಹಾ ಹಾ
ಈ ಎಚ್ ಡಿ ಕೋಟೆ
ಹಾ
ಎಚ್ ಡಿ ಕೋಟೆಯಲ್ಲಿ ಬೀಸಿ
ಎಚ್ ಡಿ ಕೋಟೆಯಲ್ಲಿ ಬೀಸಕಲ್ಲೆಲ್ಲ ಆಡಿ, ಒಳ್ಕಲ್ಲೆಲ್ಲ ತಕೋಗಿ
ಹಾ
ಹಸು ಕೊಟ್ಟಿದ್ರು
ಮತ್ತೆ ಕುಟ್ಟಿ ಮತ್ತೆ ಕುಟ್ಟಿ ಬೀಸಕಲ್ಲು ಆಡಾಡಿ, ರಾಗಿ ಕಲ್ಲು ಏರ್ಕೊಂಡು ಲಾರಿ ಮೇಲೆ ಆಟ ಆಡ್ಕೊಂಡು,
ಸಾ, ಲಾರಿ ಮೇಲೆ ರಾಗಿ ಇಟ್ಟಿರೋದು.
ಹಾ
ಚಿಕ್ಕದು ಪುಟ್ಟ ಹೆಣ್ಣು ಗಂಡು ಹೆಣ್ಣು ಮಾಡ್ಕೊಂಡು, ಆ ಗಂಡು ಹೆಣ್ಣು ಎಲ್ಲ ಮದುವೆ
ಹಾ
ಓ ಮಾಡ್ ಸಾಕಾಗಿ
ಮಾಡ್ಕೊಂಡು ಕೋಟೆಯಲ್ಲಿ ಮೆರವಣಿಗೆ ಮಾಡಿವಿ ಸರ್.
ಹಾ
ಹ್ಮ್
ಹಸು ಕೊಟ್ಟಿದ್ರು ಸಾ. ದೊಡ್ಡ ಅಲ್ಲಿ ದೊಡ್ಡ ಇದ್ರಲ್ಲಿ ಎಪ್ಸಿ
ಹಾ, ವೆರಿ ಗುಡ್. ಹಾ
ಸಮಾಜ ಕಲ್ಯಾಣ ಇಲಾಖೆಲಿ
ಹಾ,
ಕೊಟ್ಟಿದ್ರು. ಎಸ್
ಹಸುಗಳು ಕೊಟ್ಟಿದ್ರು ಸಾ.
ಈಗ ನೆಕ್ಸ್ಟು ನೆಕ್ಸ್ಟು ನೀವು ಆಡಕ್ ಹೋಯ್ತೀರಲ್ಲ, ಹಾ, ವೆರಿ ಗುಡ್.
ಸಿ ಡಿ ಸಿ ಆಫೀಸ್ಗೂ ಹೋಗಿದ್ದಿ ತರಕ
ಈಗ ನೆಕ್ಸ್ಟ್ ಆಡಕ್ ಹೋಗ್ತೀರಲ್ಲ,
ಆಯ್ತು.
ಹ್ಮ್ ಹೌದು,
ಅವಾಗ ನೀವು ನವೀನ್ ಕರ್ಕೊಂಡು ಹೋಗ್ಬೇಕು ನೀವು.
ಓ ದಾರಿ ತೋರ್ಸ್ಮೇಲೆ
ಆಯ್ತು
ಹಾ
ಕಂಡ್ ಕಣ್ಣ ನಡನವ ಹಂಗಾಗಲ್ಲ, ದಾರಿ ಎಲ್ಲ ತೀರಿ ಕೊನ್ ಕೊನೆ ಗಂಟು ಬಂದ್ರೆ ಸರಿ,
ಬಾ ನವೀನ ಬಾ ಅನ್ಬೇಕು.
ಹಾ, ಅಲ್ಲ, ನವೀನ್ ಆಡ್ಸಲ್ವಾ ನಿಮ್ ಟ್ರೂಪಲ್ಲಿ?
ಇಲ್ದಾರ ಏನ ಏನು ಅದನ್ನೇ ಆಡೋದು ನಾವು.
ನವೀನನ್ನ ಆಡ್ಸಲ್ವಾ?
ಅವು
ಅಲ್ಲಲ್ಲ, ನವೀನ್ ಕೈಲಿ ಹಾಡ್ಸಲ್ವಾ ನಿಮ್ ಗ್ರೂಪಲ್ಲಿ?
ಅಲ್ಲ, ಈಗ
ಆಡು ಅದ ಕಾಡ್ಸಲ್ಲ, ಆಡ್ರಿ ಒಪ್ಪದು.
ಆಡಿಸ್ತೀವಿ ಆಡಿಸ್ತೀವಿ.
ಯಾವ್ದಾದ್ರು ಒಂದ್ ನಾಲ್ಕು ಪ್ರೋಗ್ರಾಮ್ ಕರ್ಕೊ ಹೋಗಮ್ಮ,
ಹಾ, ನಮ್
ಹಾ ಆಯ್ತಪ್ಪ.
ಬರ್ತೀನಿ.
ಹಾ
ಜೊತೆಗೆ
ಹಾ
ಹಾ,
ಒಂದ್ ಆಡ್ಬಿಟ್ಟು ಐತ್ಲೇನ್ ಆಡೋದು, ಇಲ್ಲ ಆಡಲ್ಲ ಅಂದ್ರೆ ನಾನು ಆಡಲ್ಲ.
ಹಾ.
ಯಾವ್ದಾದ್ರು ಮದ್ವೆಗ್ ಹೋದ್ರೆ ಸೋಬಾನ ಪದಕ್ಕೆ
ಓ,
ಹಾ
ಹಾ ಹಾ ಆಯ್ತಾಯ್ತು.
ಹೋಗ್ತಿರಲ್ಲ, ಹಾಗೆ ಹೇಳಿ ನಾನು ಬರ್ತೀನಿ.
ಹಾ ದಾರಿ ತೋರಿಸ್ಮೇಲೆ ಅವರು ಬೇಕು
ಹಾ
ಹಾ,
ತಾನೆ.
ಅಲ್ಲ, ಅವ್ರು ಹೇಳ್ತಿರೋದು ನೀವು
ಹಾ
ಈಗ ಸೊ
ಸೋಬಾನೆ ಪದ ಆಡಕ್ ಹೋಯ್ತೀರಲ್ಲ,
ಹಾ
ಹಾ ಹಾ
ನೀವು ನವೀನ್ ಫೋನ್ ಹೇಳೋದು ಕರಿಬೇಕು.
ನಾನು
ಹಾ ಕರಿತೀವಿ ಸರ್,
ಹೇಳ್ತೀನಿ, ಹಾ
ಬರ್ತೀನಿ ಆಯ್ತಾ?
ಕರಿತೀವಿ ಕರಿತೀವಿ.
ಹೇಳ್ತೀನಿ.
ಹಾ ಹಾ.
ಹೇಳ್ತಿದ್ದಾಗ್ಲೇ ಸ್ವಾಮಿ ದೊಡ್ಡವರು ಅಮ್ಮವರು ಅವರೇ ಮಾಡಿದ್ದವರು.
ಹಾ ಹಾ ಹಾ
ನಾವು ಪದ ಹೇಳ್ತಲೇ ಸ್ವಾಮಿ ಏದ್ಕ ಮೇಗ್ಲಂದ್ರೆ ಎದ್ದದೆ ಬಂದ್ಬಿಟ್ರು ಸ್ವಾಮಿ ಎದ್ರದ ಶೋಭಾನ ಶೋಭಾನ ಅಜ್ಜವ್ರು ಅಂತ ನಿಲ್ಲೋದ್ರು
ಹಾ. ಓ, ಹ್ಮ್ ಹ್ಮ್.
ಅಯ್ಯಪ್ಪಂದು ಆಡ್ತೀರಾ?
ಹೇಳ್ಕೊಂಡು.
ಹ್ಮ್
ಏ ನಾವು ಅಷ್ಟು ಆಡಿಲ್ಲ, ನಾವು ಬದಬಲ್ಲ
ಅಯ್ಯಪ್ಪನ್ ಅಯ್ಯ ಆಯ್ತು, ಇದು ಆಡಿ.
ಯಾವುದು?
ಇಲ್ದೇ
ಮಾದಪ್ಪಂದು ಆಡಿ,
ಮಾದಪ್ಪಂದು ಮಾದಪ್ಪಂದು
ಇಲ್ದೇ ಅದು ಹೇಳ್ಬಾರ್ದು ಕಣಪ್ಪನ.
ಮಾದಪ್ಪಂದು ಆಡವ.
ಮಾದಪ್ಪಂದು.
ಬನ್ನಿ ಮಾದಪ್ಪ ನಮ್ಮ ಊರಿಗೆ, ಕರಿಯಕ್ ಬಂದೀವಿ ನಾವು ತೇರಿಗೆ,
ಬಂದೀವಿ ನಾವು ತೇರಿಗ, ಹಣ್ಣು ಕೈ ತಾಂದೀವಿ ಪೂಜೆಗ, ಬನ್ನಿ ಮಾದಪ್ಪ ನಮ್ಮ ಊರಿಗ.
ನೋಡ್ತಾಂದಿವಿ ಪೂಜೆಗೆ, ಅಪ್ಪ ನಮ್ಮ ಊರಿಗೆ.
ಕೋಲಾಟದ ಪದ ಆಡ್ತೀರಾ ಯಾವ್ದಾರು?
ಸತ್ಯ ತರ್ಗೋರೋ
ದುಷ್ಟ ಕೊಂಗಳ್ಳಿ ಬೆಟ್ಟ
ಬೆಟ್ಟೆ ರುದ್ರಾಕ್ಷಿ
ರುದ್ರಾಕ್ಷಿ ಬೆಳಿಯ ಏಳು ಮಲ, ಬನ್ನಿ ಮಾದಪ್ಪ ನಮ್ಮ ಊರಿಗ, ಬನ್ನಿ ಮಾದಪ್ಪ ನಮ್ಮ ಊರಿಗ, ಕರಿಯಕ್ ಬಂದೀವಿ ನಾವು ತೇರಿಗ, ಹಣ್ಣು ಕೈ ತಾಂದೀವಿ ಪೂಜೆಗ, ಬನ್ನಿ ಮಾದಪ್ಪ ನಮ್ಮ ಊರಿಗ.
ಆ ಅಪ್ಪ ನಮ್ಮ ಊರಿಗೆ, ಊರಿಗೆ ನಾವು ತೇರಿಗೆ, ಹಣ್ಣು ಕೈತಂದಿವಿ ಪೂಜೆಗೆ, ನಮ್ಮ ಊರಿಗೆ. ಬೆಟ್ಟಕ್ಕೆ ಹೋಗವರೀಗ
ಈಗ ಅಟ್ಟಿ ಎಂಬಲವ್ಯಾಕೋ ಬೆಟ್ಟದ ಮಾದೇವ ಗತಿ ಎಂದು, ಬನ್ನಿ ಮಾದಪ್ಪ ನಮ್ಮ ಊರಿಗ.
ಎಂಬಲವ್ಯಾಕೋ ಬೆಟ್ಟ ನಮ್ಮ ಗತಿ ಎಂದು ಅಪ್ಪ ನಮ್ಮ ಊರಿಗೆ. ಬೆಟ್ಟದ ಮದ
ಬೆಟ್ಟದ ಮಾದೇವ ಗತಿಯೆಂದು ನಾ ಬರುವೆ, ಅಟ್ಟಿ ಎಂಬಲುವ ಮರತಾರೋ, ಬನ್ನಿ ಮಾದಪ್ಪ ನಮ್ಮ ಊರಿಗ.
ಗತಿಯಂದವರೀಗ ಎಂಬುವ ಮರುತಿನೋ ಅಪ್ಪ ನಮ್ಮ ಊರಿಗೆ.
ನಿಮ್ಗೆ ಇಷ್ಟು ಚೆನ್ನಾಗಿ ಗಂಟ್ಲಿದೆಯಲ್ಲ, ಧ್ವನಿ ಇದೆಯಲ್ಲ, ಹೆಂಗೆ ಇಟ್ಕೋತೀರಿ ಚೆನ್ನಾಗಿ?
ಏನ್ ಮುದ್ದ
ಗಂಟ್ಲು ಕಟ್ಟಲ್ವಾ ಏನು?
ಇಲ್ಲ ಸರ್, ಇಲ್ಲ ಸರ್,
ಮುದ್ದ ಉಪ್ಪೆಸರು ಹಾಗೂ ನಾನು ಹುಷಾರಿಲ್ದೆ ನಂಗೆ ಸ್ವಲ್ಪ ದನಿ ಇದಾಗದ ಸ್ವಾಮಿ.
ಹಾ ಹಾ ಹಾ.
ಈಗ ಫಿಲ್ಟರ್ ನೀರು ಆ ಅವ್ರಗ ಚಿಕ್ಕ ವಯಸ್ಸ ಮತ್ತೆ ಜನ್ಮ
ಲಕ್ಷ್ಮಮ್ಮಂದು ನೋಡಿ, ಲಕ್ಷ್ಮಮ್ಮಂದು ಎಷ್ಟು ಚೆನ್ನಾಗಿದೆ ಗಂಟ್ಲು. ಹಾ, ಹೆಂಗದು ಗಂಟ್ಲು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಲ್ಲ?
ಅದು ಇದಿರ್ತದಲ್ಲ
ಸುಖ ಇಲ್ಲ ಅವ್ರಗ,
ಹಾ
ಸರ್, ಆಡಿ ಇದಿರ್ತದಲ್ಲ, ವಾಯ್ಸು ಒಡೆದೋಗಿರ್ತದ, ಸರಿಯಾಗಿ ಕರೆಕ್ಟಾಗಿ ನಿಂತ್ಕೊಂಡಿರ್ತದ.
ಸುಖವೇ ಚಿಂತೆ ಮುಪ್ಪು. ಅವ ನನಗ ಮುಂಚೆ ಕಲ್ತು ಆಡಿ ನಿಂತದ, ನದಿ ನಾನು ಕಲ್ತ್ಕೊಂಡು ನನಗ ಇಲ್ಲ ಚಿಂತೆ ಮುಪ್ಪು ಸಂತೋಷವೇ ಜೈವಾನ.
ಹಾ ಹಾ ಹಾ.
ಆತ ಹೋಗಿರೋದು ಇದು ಆಡಿ ಆಡಿ ಎಲ್ಲ ನಾವು ಹುಟ್ಟಕ್ ಮುಂಚೆ ಸುಳ್ಳು ಬ್ಯಾಡ್ದು, ನಿಜ ಆಡ್ಬೇಕು.
ಈ
ಅದ್ರಲ್ಲಿ ಕೂತ್ ಹೋಗೋದ ಸ್ವಲ್ಪ ಏರು ಪೀರಾದ್ರ ಕೂತೋಗ್ಲಿ.
ಹಾ ಹಾ ಈ ಈ ಈ ಗಂಟ್ಲು ಕಟ್ಟಿದಾಗ
ಈಗ ಇವ್ರದ್ದು ತಾನೇ ನಂದೇನಿದ್ದು
ಹ್ಮ್ ಹ್ಮ್
ಆ ಥರ ಏನೋ ಆಗುತ್ತಾ ಇಲ್ವಾ?
ಸ್ವಾಮಿ. ಫಿಲ್ಟರ್ ನೀರು ಇಲ್ಲೋಡಿ ಇಲ್ಲಿ
ಆಗಲ್ಲ ಸರ, ಆಗಲ್ಲ ಆಗಲ್ಲ.
ಹಾ, ಫಿಲ್ಟರ್ ನೀರು ಕುಡ್ದಿದ್ದಕ್ಕೆ ಹುಷಾರ್ ತಪ್ಪೋಯ್ತು ಅಂತ.
ಹ್ಞೂ, ಫಿಲ್ಟರ್ ನೀರ್ ಜಾಸ್ತಿ ಆಗಲ್ಲ.
ಹಳ್ಳಿಲಿ ನನ್ನ ಪಾಡ ನಮ್ ನೀರು ಕುಡ್ಕೊಂಡು ಬದುಕಿದ್ದೆ, ಸಿಟಿಗೆ ಬಂದಿದ್ದಕ್ಕೆ ಹಿಂಗೆ ಆಗೋಯ್ತು.
ಅವಳನ್ನೇ ಕೇಳಿ. ಏ ಜರ ಸಳಿ ಕೆಂಬುಲು ಜಾಸ್ತಿ ಆಗಿ ಜರ ಕಣಿಸ ನಂಗ.
ಹ್ಮ್.
ಹಾ, ಅರ್ಥ ಆಯ್ತು.
ಜರ ಕೆಂಬುಲ ನೀರು ಕೆಂಬುಲು ಕೆಂಬುದ್ರ ಜರ ಕಣಿಸ.
ಹಾ, ಅರ್ಥ ಆಯ್ತು, ಗೊತ್ತಾಯ್ತು ನಂಗೆ. ಯಾಕೆ ಫಿಲ್ಟರ್ ನೀರು ಕುಡ್ದೆ ಮತ್ತೆ ಹೇಳುದು?
ಇನ್ಯಾವ ನಿಮಗ್ ರೂಢಿ ಆಗದ, ನಿಮಗ್ ಬರಲ್ಲ.
ಇಲ್ಲಮ್ಮ, ನಾನು ಹಳ್ಳಿಯವನೇ ಕಣ್ ತಗ ಹೇಳು, ನಾನು ಮೈಸೂರವನೇ. ಓ, ಇದೊಳ್ಳೆ ಚೆನ್ನಾಯ್ತಲ್ಲ.
ಈ ಒಳ ನೀರು ಕುಡೀರಿ, ನಾಗಿ ಬದುಕತ್ತಿದಾರೆ.
ಇಲ್ಲ, ಕುಡಿತೀನಿ ನಾನು. ಹಾಡು ತುಂಬಾ ಹಿಟ್ ಆಗಿದೆ, ಎಲ್ಲರಿಗೂ ಇಷ್ಟ ಆಗಿದೆ.
ಇಲ್ಲ
ಇಲ್ಲಿ ಕೇಳಿ, ಇಲ್ಲಿ ಕೇಳಿಸ್ಕೊಳ್ಳಿ ಫಸ್ಟ್, ಇಲ್ಲಿ ಕೇಳಿಸ್ಕೊಳ್ಳೋಣ. ಇಲ್ಲಿ ಏನಂತಾರೆ ಎಲ್ರು ಈಗ, ಏನ್ ಏನ್ ಹೇಳಕ್ ಬಯಸ್ತೀರಿ?
ಏನ್ ಅಯ್ಯೋ ನಮ್ಮ ಊರಲ್ಲಿ ಇಷ್ಟು ಚಂದಾಗಿ ಆಡಿದ್ದಾರೆ ನಿಮ್ಮ ಮುಂಡೆ, ಈ ಸಾಯ ಮುಂಡೆ ಹಿಂಗ ಹೋಗಿ ಆಡಿದೆ ಎಲ್ಲ, ಆಡಿ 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 ಅಂತಾರ. ಇರೋ ಮಾತು ಹೇಳ್ಬೇಕು, ಆಡು ಆಡು ಇನ್ ಹಿಂಗ ಬಂದ್ಬಿಟ್ಟದಲ್ಲ ಅಂತಾರ.
ಹಾ,
ಯಾರು ಒಬ್ರು ಇಷ್ಟುದ್ದ ಇನ್ಕೊಂಡು ಹೇಳಿಲ್ಲ.
ನೀವ್ ಹೇಳೋದ್ ಬೈದಂಗೋ ಹೊಗಳದಂಗೋ ಒಂದು ಅರ್ಥ ಆಗಲ್ಲ ನಮ್ಗೆ ಒಂದೊಂದ್ಸರಿ.
ಒಂದ್ ಅವರೇ ಬೈಕ ನಾನು ಹೇಳಿರೋದು, ಹಿಂಗ ಆಡ್ತಿದ್ದೆ ನೀ ಆಟ ಆಡ್ತಿದ್ದೆ, ಈಗ ಹೋಗಿ ಇಂಥ ಪಿಕ್ಚರ್ ಮಾಡಿದ್ದೆ ಎಲ್ಲ ನೀನು ಅಂತ ಹೇಳ್ತಾರ.
ಹಾ ಹಾ, ಅದೇನ್ ಹೊಗಳಿದ್ದ ಬೈದಿದ್ದ?
ಹೊಗಳಿರೋದು ಎಲ್ಲಿ ನಾ ನನ್ನ ದಿನ ಸಹ ಮನ್ಗಿರು ನಿಂಗ ಬಂದು ಬಂದು ಶ್ಯಾಮಮ್ಮ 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 ನನಗೆ ಆಗಲ್ಲ ಹೋಗಿ.
ಹೊಗಳಿರೋದ? ಹಾ ಹಾ, ನೋಡಿ ಹೆಂಗೆ ನಿಮ್ಮ ಹೆಸರು ಎಲ್ಲರಿಗೂ ಗೊತ್ತೀಗ.
ಅಯ್ಯೋ ದೇಶಕ್ಕೆ ಉತ್ಪತ್ತಿ ಆಗತ್ತ ತಕೊಳ್ಳಿ.
ಲಕ್ಷ್ಮಮ್ಮ,
ಅದಕ್ಕ
ಹ ಹೇಳಿ ಸರ್.
ನಿಮ್ ಕತೆ ಏನು? ಅಲ್ಲ, ಎಲ್ಲ ಎಲ್ಲ ಎಲ್ರು ಏನು ಕೇಳ್ಬಿಡ್ತೀನಿ, ಎಲ್ರು ಏನಂತಾರೆ?
ಸಾಕು ಸಾ. ಇವ್ರು ಇವ್ರಿಗವ ಹೇಳ್ಕೊಂಡು ನಿಮಗೂ ಇವ್ರನ್ನೇ ಮಾಡ್ಕಣಿ, ಇವ್ರನ್ನೇ ಮಾಡ್ಕಣಿ, ನನ್ ಬೈತಾಳ ಅಂತ ಮಾಡದ
ಎಲ್ಲ ಚೆನ್ನಾಗಿದೆ ಅಂತ ಇಲ್ಲಿ ಯಾರೋ ವಾಟ್ಸಪ್ ಅಲ್ಲಿ ಇದ್ರಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಕೇಳಿರೋರೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ, ಊರ್ಗೊಂದು ಹೆಸರು, ದೇಶ ನಮ್ಮ ತಾಲೂಕ್ಗೆ
ಹಾ
ಇವ್ರು ಮಾಡ್ಕಣಿ.
ಹಾ ಹಾ, ಓಕೆ.
ಹೆಸರು ಆಗೋಯ್ತು ಅಂತ ಆಡ್ತಾರೆ ಸರ್.
ಹಾ, ಇರಿ ಒಂಚೂರು ಏನೋ ಹೇಳ್ತಾರೆ ಕೇಳಿಸ್ಕೊಳ್ಳೋಣ, ಏನೋ ಹೇಳ್ತಾರ ಅವ್ರು, ಕೇಳಿಸ್ಕೊಳ್ಳೋಣ.
ಹಾಂ ಅವ್ರೇನು ಹೇಳ್ತಾರಪ್ಪ,
ಹಾ, ಹೇಳು.
ಅವ್ರು ಆಗ್ಲೇ ಮುನ್ಸ್ಕೊಂಡ್ಬಿಟ್ರು.
ಓ,
ಬೈತಾಳ ಅಂತ ಅಂತಾರೆ.
ಹಾ
ಹಾ ಹಾ
ಮುನ್ಸ್ಕೊಂಡು ತಕ್ಕ ನೋಡಿ ಈಗ ಅವ್ ಕೇಳಿ ಏನ ಹೇಳಿ ಕೇಳಿ ಹೋಗ್ಲಿ ಆಯಿತು.
ಹಾ, ಮುನ್ಸ್ಕೊಂಡ್ಬಿಟ್ರು.
ಏನು ಮುನ್ಸ್ಕಂಡು
ಹಿಂಗೆ ಏನಿಲ್ಲ, ಹಂಗೇನೆ ಮಕ್ಳ ತರ,
ವಾ ನಂಗ
ಹಾ
ಮಕ್ಳ ತರ ಅವ್ರಮ್ಮ.
ಮಕ್ಕಳು ಅಲ್ಲಪ್ಪ ಹಂಗನ ಹೇಳಿ ಕೇಳಿದ್ರಿ ನೀವು, ನೀವು ಕೇಳಿದ್ರಿ ನಾ ಹೇಳ್ದಿ ಸುಮ್ ಕೂತ್ಕೊಂಡು ಏನು ಪಟ್ಟ ಪಟ್ನ ಅಲ್ಲೋ ಅಳ್ಳಲ್ಲಿ ಸಿಡಿ ಹಂಗೆ ಸಿಡಿದ್ರಿ ಆ ಮಾತು ಬೆಳಗಾಡಿದ್ರಿ ಇಲ್ವಪ್ಪ.
ಹಾ, ಈ ವಯಸ್ಸಾಯ್ತಾ ವಯಸ್ಸಾಯ್ತಾ ಮಕ್ಕಳೇ ಅಲ್ವಮ್ಮ ಆಗೋದು.
ನನ್ನ ಬಳ್ಳಿಗೆ ನಿಧಾನದಲ್ಲಿ ಆಡೋದು ಆಡ್ದಿ.
ಅದೇ.
ಅದಕ್ಕೆ ಇವ್ರು ಯಾಕೆ ಸೊನ್ನೆ ಗಡ್ತಾರೆ ಕಾಪಿ ಅನ್ನೋದು. ಏ ಮಾತಾಡ್ ನಮಿನ ನಿಮ್ಗೆ ಯಾಕೆ ಛೇ ಅವೆಲ್ಲ ಅನ್ಕೋಬಾರ್ದು ಕಣಪ್ಪ.
ಹ್ಮ್.
ಹ್ಮ್
ಈಗೇನು ಸಾ ನಿಮಗೂ ಹೇಳಕ್ ಬರ್ಬೇಕಾ?
ಮೈಸೂರಿಗೆ ಬರ್ಬೇಕಾ ಸರ್?
ಇಲ್ಲ ಇಲ್ಲ, ಮುಗೀತು.
ಹಾಂ, ಇವತ್ತೇ ಮುಗೀತಾ?
ಹಾ,
ಅವು ಆಮೇಲೆ
ಏನೂ ಇಲ್ಲ, ಮನೆಗೆ ಹೋಗೋದಷ್ಟೇ.
ಅವ್ರಿಗೂ ನಮಗೂ ಏನು ಚಾಲಿ ಇಲ್ವೇ?
ಹಾಂ ಹಾಂ
ಹ್ಞೂ, ಇಷ್ಟಕ್ಕೆ ಎಲ್ಲ ಇವೆಲ್ಲ ಅವ್ರಿಗೆ ಎಲ್ಲ ಸೇರ್ಕೊಂಡ್ವು.
ಹಾಂ. ನಿಮ್ಮನ್ನ ಮಾತಾಡ್ಸೋಕ್ಕೆ ಅಂತಲೇ ಬೆಂಗಳೂರಿಂದ ಎರಡು ಕಾರ್ ಮಾಡ್ಕೊಂಡು ಕ್ಯಾಮ್ರಾಗಳು ತಗೊಂಡು ನಿಮ್ಮ ಮನೆ ತೋರ್ಸವ ನಿಮ್ಮ ಎಷ್ಟು
ಹಾಂ ಹಾಂ ಬಂದರು. ಹಾಡು ಪದ ಸೇರ್ಕೊಂಡ್ವ, ನಿಮ್ಮಂಗೆ ಸೇರ್ಕೊಂಡ್ವ ಅಲ್ಲಿ ನಿಮಗೆ ಹೇಳ್ದ್ವಲ್ಲ ಅಷ್ಟು ಸೇರ್ಕೊಂಡ್ವ.
ಎಲ್ಲಿ ಅದು ಬೇರೆ ಇದು ಬೇರೆ.
ಹ್ಞೂ
ಅವ್ರು ಯಾರೋ ಬೇರೆಯವ್ರು ಮಾಡಿದ್ದು, ಅವೇ ಅವರೇ ಬೇರೆ ಕ್ಯಾಮ್ರಾಗಳು, ಇದೇ ಬೇರೆ ಕ್ಯಾಮ್ರಾ, ಇದೇ ಬೇರೆ.
ಹಾಂ ಹ್ಞೂ ಬೇರೆ
ಹಾಂ, ಬೇರೆ ಬೇರೆ ಎಲ್ಲ.
ಮನೇಲಿ ಆಡ್ಕೊಟ್ಟಿದ್ದು
ಒಳಕ್ಕ ಒಂದೊಂದು ತಕ್ಕಳಕ್ಕ
ಹಾಂ
ಮನೇಲಿ
ಒಳಕ್ಕ
ಹಾಂ
ಆಡ್ಕೊಟ್ಟಿದ್ದವಲ್ಲ ಅವರೇ ಬೇರೆ ಚಾಲನು.
ಈ ಊರು ಹೆಂಚು ಈ ಮನೆ ಸೇರ್ಸ್ಕೊಳಕ್ಕ.
ಹ್ಞೂ ಹಾಂ.
ಸರಿ.
ನಿಮ್ಮ ನಿಮ್ಮ ನಿಮ್ಮನ್ನ ಅಲ್ಲಿಗೆ ಕರ್ಸದೆ ಬಸ್ ಬಸ್ ಹತ್ಕೊಂಡು ಅಥವಾ ಇನ್ನೇನೋ ಮಾಡಬೇಕು, ನಿಮಗೆ ತೊಂದರೆ ಕೊಡೋದು ಬೇಡ ಅಂದ್ಬಿಟ್ಟು
ಹಾಂ
ಇಲ್ಲಿಗೆ ನೇರವಾಗಿ
ಮಾಡಬೇಕು ಅಂದರು. ಇಲ್ಲ, ಅವ್ರನ್ನ ಪದೇ ಪದೇ ಕರ್ಸ್ಕೊಳ್ಳೋದು ಬೇಡ, ಚಾಮಮ್ಮಂಗೆ ಹುಷಾರಿಲ್ಲ, ನೀವು ಮೊನ್ನೆನೇ ಹುಷಾರು ತಪ್ಪಿದ್ರಲ್ಲ, ಅದಕ್ಕೆ ಇಲ್ಲೇ ಮಾಡೋದು ನೀವು, ಅದಕ್ಕೆ ಕೇಳ್ಕೊಂಡ್ವಿ ರಾತ್ರಿ ಬರ್ಬೋದಾ ಅಂತ.
ಹಾಂ
ಹ್ಞೂ ಬನ್ನಿ ಅಂದ್ರಲ್ಲ, ಅದಕ್ಕೆ ಬೆಳಗ್ಗೆ ಇಲ್ಲಿಗೆ ಹೋಗೋಣ, ನಿಮ್ಗೆ ತೊಂದರೆ ಕೊಡೋದು ಬೇಡ ಅಂದ್ಬಿಟ್ಟು ನಿಮ್ಮ ಮನೆ ಹತ್ರಕ್ಕೆ ಬಂದ್ವಿ, ನಿಮ್ಮೂರ್ಗೇನೆ.
ಸರಿ.
ಹ್ಞೂ.
ಅದಕ್ಕೆ ನಾನು ಇನ್ಯಾವತ್ತು ಬರಬೇಕು ಹುಷಾರಾದಾಗ ಬರ್ತೀವಿ ಅಂತ ಕೇಳ್ದೆ.
ಇನ್ನೇನು ಬೇಡ, ಇಲ್ಲಿಗೆ ಬರ್ತೀವಿ ನಮಗೆ ಬೇಕು ಅಂದರೆ, ನಿಮ್ಗೆ ತೊಂದರೆ ಕೊಡೋದು ಬೇಡ.
ಹ್ಞೂ ಆಯಿತು. ಹಾಂ ನಡಪ್ಪ.
ಹ್ಞೂ.
ಏನೋ ಹೊಸತನವನ್ನ ಮೂಡಿಸಿ ಹೊಸ ಕಲಾವಿದರನ್ನು ಪರಿಚಯಿಸೋದಕ್ಕೆ ಎಷ್ಟು ಖುಷಿ ಫೀಲ್ ಆಗ್ತದೆ.
ಹಾಂ, ಅದು ಆ ಗೆಡ್ಡೆ ಇವ್ರದಲ್ವ, ನಮ್ಮ ಉಸಿರೆತ್ತಿರೋರು ಇವ್ರು ತಾನೆ.
ಆ
ನಾವು ಆಡ್ದೋ ಅದು ಬತ್ತು, ನಾವೇ ಆಡಿ ಇಷ್ಟು ತೋರಿಸ್ಬಿಟ್ಟಿವಿ ಅಂದ್ರೆ ದೇವ್ರೊಪ್ತಾನ ಹಂಗಿದ್ದ ಸಾ.
ಸತ್ಯ ಸತ್ಯ.
ಇದು ನಿಜವಾ? ಒಪ್ಪದೇ ಇಲ್ವಲ್ಲ ನೋಡಿ ನವೀನ.
<laughs> ಹ್ಞೂ.
ಲೋ ನವೀನ, ಆಡಬಾರ್ದು, ಒಪ್ಕೋಬೇಕು.
ನಾನೇನು ಆಡ್ದೆ
ಹಾಂ, ಐಕ್ಳಂಗತ್ತ ಮುನ್ಸ್ಕೊತಾಳ ಹಾಡ್ಬಿಟ್ಟು ಮಾತಾ ಕೂತ್ಕೊಂಡು ಇನ್ನೇನು ಮಾಡೋ
ಈಗ? ಮುನ್ಸ್ಕೊಳ್ಳಿಲ್ವಾ ಈಗ?
ಏನು ಹಂಗ ಅದೇ ಥರ ವಾಪಸ್ ಕಡೆ ಹೋಗು.
ಹೋಗಿ ಅನ್ಲಿಲ್ವಾ ನೀನು?
ವಾಪಸ್ಗಳಿರುವಾಗ ಅಂತೆ.
ಹೋ
ನೀನು ಹೋಗಿ ಅನ್ಲಿಲ್ವಾ? ಸಾಕಾಯ್ತು ಹೋಗಿ ಅಂತಿಲ್ವಾ ಈಗ?
ಎಲ್ಲಿಗೆ ಹೋಗಿ ನಾವು ಇವತ್ತು ಎದ್ದು ಹೋಗಿ ಅಂದಿನ ಸಾ ನೀ ಸಪ್ಗಾಯ್ತಿದೆ ಏನಕ್ಕ ಅವ್ವೋ ಅಪ್ಪ.
ಈಗ ಅನ್ಲಿಲ್ವಾ ಈಗ ಹೋಗಿ ಅಂತ? ಆಯ್ತು ಹೋಗಿ ಸಾಕು ಅನ್ಲಿಲ್ವಾ? ಅಲ್ಲಿ ರೆಕಾರ್ಡ್ ಆಗದೆ ತೋರಿಸ್ಲಾ?
ಹಂಗಿದ್ಮೇಲೆ ಹಂಗಿದ್ಮೇಲೆ ಈಗ ಹೋಗು ಹೋಗ್ಯಪ್ಪ, ಈಗ ನಾವು ಉಳ್ಕತ್ನಿ, ಇನ್ನು ಬೇಡ ಎಲ್ಲಿಗೂ ಕರಿಬೇಡಿ ಹೋಗಿ. ಅಷ್ಟು ಕೋಪ ಇದ್ಮೇಲೆ ಸಾಯ್ತು ಬೇಯ್ತಿದ್ರು ನೀವು ಹೇಳದ್ ತಗೊಂಡ್ ಬಂದು ಮಾಡಿರೋರ್ಗ ಕೋಪ್ಯ.
ಅಲ್ಲಮ್ಮ, ನಿಮ್ ಮೇಲೆ ಕೋಪ ಇದ್ರೆ ಯಾಕೆ ಇಲ್ಲಿ ಗಂಟು ಹುಡಿಕ ಬತ್ತಿದ್ವಿ?
ನಾ ಕೋಪ ಇದ್ರೆ ಯಾಕ ನಿಂಗೆ ಇಷ್ಟ ಆಸೆ ಮಾಡ್ತಿದ್ದೀನಿ ಎಲ್ಲ
ಕೋಪ ಇದ್ರೆ ನಿಮ್ ಮನೆ ಬಾಗ್ಲು ಗಂಟ ನಾವು ಹುಡಿಕ ಬರ್ಬೇಕಿತ್ತಾ?
ಕೋಪ ಇದ್ರೆ ಮೈಸೂರು ಬೆಂಗಳೂರ ಮ್ಯಾಟ್ರ್ ಗಂಟೆ ಬರ್ಬೇಕ ನವೀನ.
ಪ್ರೀತಿ ಇರತ್ಕಲ್ವಾ ಬಂದಿರೋದ್ ನಾವು.
ಕೋಪ ಇದ್ರೆ ನಾನು ಲೇ ನವೀನ
ಇದು ಯಾವ ಹೊಗಳ್ತವ್ರೋ ಯಾವಾಗ ಬೈತವ್ರೋ ಏನು ಗೊತ್ತಾಗ್ತಿಲ್ಲ.
ಅದು
ಅಂತ ಬುದ್ಧಿ. ಮತ್ತ ಎಷ್ಟು ಕೊಂಡಾಡ್ತೀನಿ ಅಷ್ಟ ತಿಳ್ಕೊಬೇಕು.
ಹ್ಮ್
ಹಾ ಹಂಗೆ.
ಶ್ಯಾಮಮ್ಮ ನೋಡು, ಸಾಯ ಮುದುಕರು ಹಿಂಗೆ ಮಾಡ್ತಾರೆ ನಮ್ಗೆ ಅಂತ ಇಲ್ಲ ಸಾ. ಯಾಕಪ್ಪ ಬೈನಿ ನಾನು, ಪೋ ಛೇ ಬೈಯೋಕಾದ್ದಪ್ಪ.
ಹ್ಮ್
ಈಗ ಇಷ್ಟೇ, ಒಳ್ಳೇದಾಗ್ಲಿ ನಿಮ್ಮೆಲ್ಲಾರ್ಗೂ.
ಆಯ್ತು, ಒಳ್ಳೇದಾಗ್ಲಿ. ಇನ್ನು ಜನಗಳೆಲ್ಲ ನಿಮ್ಗೆ ಒಳ್ಳೇದಾಗ್ಲಿ.
ಮಾ ಹ್ಞೂ ಕಣಪ್ಪ.
ಇನ್ನು ಈಗ ವರ್ಷದಲ್ಲಿ ನೂರ್ ಪ್ರೋಗ್ರಾಮ್ ಮಾಡ್ತಿದ್ರಲ್ವಾ, ಈಗ ವರ್ಷದಲ್ಲಿ ನೂರಾರು ಐನೂರು ಸಾವಿರ ಪ್ರೋಗ್ರಾಮ್ ಮಾಡೋ ತರ ಆಗ್ಲಿ ನಿಮ್ಗೆ.
ಹ್ಞೂ
ಎಲ್ಲ ಕರ್ದ ಕಡೆ ಹೋಯ್ತಾ ಇರ್ಬೇಕು, ಪ್ರೋಗ್ರಾಮ್ಗಳು ಮಾಡ್ತಾ ಇರ್ಬೇಕು, ಆಯ್ತಾ?
ಹಾ ಕರೆಕ್ಟು. ಹಾ
ಹೊಸ ಮನೆ
ಆಯ್ತು
ಏನು
ಕಟ್ಬೇಕು.
ಆಯ್ತು
ಒಂದು ರಿಕ್ವೆಸ್ಟ್ ಇದೆ ನಂದು.
ಹ್ಮ್ ಆಯ್ತು.
ನಮ್ಮ ಚಾನೆಲ್ ಹೆಸರು ನ್ಯೂಸೋ ನ್ಯೂಸು, ನ್ಯೂಸೋ ನ್ಯೂಸು.
ಹ್ಮ್ ನ್ಯೂಸೋ ನ್ಯೂಸು ನ್ಯೂಸೋ ನ್ಯೂಸು.
ನ್ಯೂಸೋ ನ್ಯೂಸು
ಹಾ, ಅದು ನಮ್ಮ ಚಾನೆಲ್ ಹೆಸರು.
ಹ್ಮ್
ಆಯ್ತು.
ಕೆಳಗಡೆ ಒಂದು ಲೈನ್ ಇದೆ, ಇದ್ದದಿದ್ದಂಗೆ ಅಂತ.
ಇದ್ದದಿದ್ದಂಗೆ.
ಇದ್ದದಿದ್ದಂಗೆ
ಹಾ, ನ್ಯೂಸೋ ನ್ಯೂಸು
ನ್ಯೂಸೋ ನ್ಯೂಸು
ಇದ್ದದ್
ಇದ್ದದಿದ್ದಂಗೆ.
ಇದ್ದದಿದ್ದಂಗೆ
ಹಾ
ನ್ಯೂಸೋ ನ್ಯೂಸೋ ಇದ್ದದಿದ್ದಂಗೆ.
ಇದ್ದದಿದ್ದಂಗೆ.
ಹಾ, ಇದನ್ನ ಒಂದ್ ಪದ ಕಟ್ಟಾಡಿ ಸುಮ್ಮನೆ.
ಹಾಂ
ನ್ಯೂಸೋ ನ್ಯೂಸ್ ಅಲ್ಲಿ ನ್ಯೂಸ್ ಹೇಳಾರಂತೆ ಇದ್ದದ್ದಿದ್ದಂಗೆ.
ನ್ಯೂಸ ನ್ಯೂಸೌಲಿ.
ಹೇಳಿ
ಏ ಕೇಳಿ ಕೇಳಿ,
ಹ್ಮ್
ಹೇಳಿ ಆಯ್ತು ಆಯ್ತು.
ನ್ಯೂಸೋ ನ್ಯೂಸ್ ಅಲ್ಲಿ ನ್ಯೂಸ್ ಹೇಳಾರಂತೆ ಇದ್ದದ್ದಿದ್ದಂಗೆ.
ಏ ಅರಂತೆ ಇದ್ದದು ಇದ್ದಂಗೆ, ನ್ಯೂಸ ನ್ಯೂಸ್ ಹೇಳರಂತೆ ಇದ್ದದು ಇದ್ದಂಗೆ.
ನ್ಯೂಸ ನ್ಯೂಸ ರಂತೆ ಇದ್ದಂಗೆ.
ಆ ನ್ಯೂಸೋ ನ್ಯೂಸ್ ಅಲ್ಲಿ ನ್ಯೂಸ್ ಹೇಳಾರಂತೆ ಇದ್ದದ್ದಿದ್ದಂಗೆ.
ನ್ಯೂಸೋ ನ್ಯೂಸೋ ನ್ಯೂಸಲ್ಲಿ ಇರಂತೆ ಇದ್ದದ್ದಿದ್ದಂಗೆ.
ನ್ಯೂಸ ನ್ಯೂಸ ನ್ಯೂಸಲ್ಲಿ ಹೇಳಿರಂತೆ ಇದ್ದಂಗೆ.
ಓ ನ್ಯೂಸೋ ನ್ಯೂಸೋ ನ್ಯೂಸು ನ್ಯೂಸೋ ನ್ಯೂಸ್ ಅಲ್ಲಿ ನ್ಯೂಸ್ ಹೇಳಾರಂತೆ
ನ್ಯೂಸೋ ಹೇಳರಂತೆ.
ನ್ಯೂಸ
ಇದ್ದದ್ದಿದ್ದಂಗೆ.
ಈಗೊಂಥರ
ನ್ಯೂಸ ನ್ಯೂಸಲ್ಲಿ ನ್ಯೂಸ್ ಹೇಳರಂತೆ ಇದ್ದಂಗೆ.
ಇದ್ದದು ಇದ್ದಂಗೆ,
ನೀವೆಲ್ರೂ
ನೀವೆಲ್ರೂ
ಇದ್ದದ ಹೇಳಂಗೆ ಅಂತಲೇ
ನೀವೆಲ್ರೂ
ನೀವೆಲ್ರೂ
ಕಂತೆ.
ಕೇಳ್ಬೇಕಂತೆ ಇವರು ಹೇಳ್ದಂಗೆ.
ಕೇಳ್
ಹಾ ನಾಟಕದವ.
ನೀವೆಲ್ಲ ಕೇಳ್ಬೇಕಂತೆ ಇವ್ರು ಹೇಳ್ದಂಗೆ.
ಓ ನ್ಯೂಸೋ ನ್ಯೂಸಪ್ಪ,
ಅಯ್ಯೋ ನ್ಯೂಸೇ ನ್ಯೂಸಪ್ಪ,
ಅಯ್ಯ ತಪ್ಪ
ಓ ನ್ಯೂಸ ಕೇಳ್ರಪ್ಪ,
ತಪ್ಪ ನ್ಯೂಸ ಕೇಳ್ರಪ್ಪ.
ನ್ಯೂಸ ಕೇಳ್ರಪ್ಪ.
ಜೊತೆಗೆ ಲೋ ನವೀನುನ್ನ ಹಾಡ್ನು ಕೇಳ್ರಪ್ಪ.
ಜೊತೆಗೆ ನಮ್ಮ ಲೋನವಿನ ಹಾಡು ಕೇಳ್ರಪ್ಪ.
ಜೊತೆಗೆ ಲವ್ನ ಇನ್ನಂಗೆ ಆಡ್ನು ಕೇಳ್ರಪ್ಪ.
ಕಾಮಾನ್, ಇದಕ್ಕಿಂತ ಕ್ಲೈಮ್ಯಾಕ್ಸ್ ಒಂದ್ ಶೋಗ್ ಬೇಕಾಗೇ ಇಲ್ಲ ನನ್ನ ಪ್ರಕಾರ. ಚಮ್ಮಮ್ಮ
ನಮಸ್ತೆ
ನಮಸ್ಕಾರ ಸಾ.
ನಮಸ್ಕಾರ ಅಮ್ಮ.
ನಮಸ್ತೆ ಸರ್,
ನಮಸ್ಕಾರ ಸಾ.
ಲಕ್ಷ್ಮಮ್ಮ,
ಹಾ ನಮಸ್ಕಾರ ಸಾ.
ನಮಸ್ತೆ ಸರ್, ಎಲ್ಲಾರ್ಗೂ ನಮಸ್ತೆ ಸರ್.
ಭಗವಂತ ನಿಮ್ಮಿಬ್ಬರಿಗೂ ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ, ಆರೋಗ್ಯ ಕಾಪಾಡ್ಕೊಳ್ಳಿ, ನಿಮ್ಮ ಧ್ವನಿ ಇನ್ನೂ ತುಂಬಾ ಚೆನ್ನಾಗಿ ಬೆಳಿಬೇಕು.
ಇರ್ಲಿ ನಿಮ್ಮ ಇರೋ ಹೊತ್ಗ ನಮ್ಗ ಆಶೀರ್ವಾದ.
Thank you, thank you.
ನೀವಿರ್ರಿ sir, ಚೆನ್ನಾಗಿರ್ಲಿ.
Low Naveena, ನಿಜ ಹೇಳ್ತೀನಿ, ನಾನು ಇಷ್ಟು ವರ್ಷ ನಿಮ್ ಜರ್ನಿ ನೋಡಿದ್ದೆ, ಎಲ್ಲೋ
low Naveena, ಹಾ ನೋಡಪ್ಪ,
ಬಸ್ಸಲ್ಲಿ ಓಡಾಡ್ತಿದ್ದೆ ನವೀನ ನೋಡಿದ್ದೀನಿ ನಾನು.
ಹೌದು.
ಕಷ್ಟ ಪಡ್ಬೇಕು ಪ್ರತಿ ಹಂತದಲ್ಲೂ, ಏನೋ ಹೊಸತನ ಮಾಡ್ಬೇಕು, ಬೆಳಿಬೇಕು, ಆ ಹಸಿವಿನ ನವೀನ ನೋಡಿದ್ದೀನಿ ನಾನು.
Yes sir,
ಇವತ್ತು ಒಂದ್ ಲೆವೆಲ್ಗೆ ಬೆಳೆದಿದ್ದಾಯ್ತು. ಇಷ್ಟೆಲ್ಲ ಜಗತ್ತಿನಾದ್ಯಂತ ಬೇರೆ ಬೇರೆ ದೇಶದಲ್ಲಿ ಮ್ಯೂಸಿಕ್ ಕಾರ್ಯಕ್ರಮಗಳು, ಡಿಮ್ಯಾಂಡ್ ಕಾರ್ಯಕ್ರಮಗಳನ್ನ ನೋಡಿದ್ದಾಯ್ತು. ಈಗ ಹೊಸತನದಲ್ಲಿ ಲೋ ನವೀನ ಒಂದು ಸಿನಿಮಾ, ಆ ಸಿನಿಮಾದ ಕಥೆ, ಚಿತ್ರಕಥೆ, ಆ ಸಿನಿಮಾ ನಾಯಕ ನಟ, ಸಂಗೀತ, ಸಾಹಿತ್ಯ, ಈ ಥರದ್ದೆಲ್ಲ ಮಾಡಿ ಒಂದು ಸಿನಿಮಾವನ್ನ ರೆಡಿ ಮಾಡಿ ಜಗತ್ತು ಕೊಡೋಕೆ ರೆಡಿಯಾಗಿದ್ದೀರಿ. ಕನ್ನಡದ ಸಿನಿಮಾ, ಕನ್ನಡಿಗ, ಮೈಸೂರಿನ ಹುಡುಗ ಒಬ್ಬ ನವೀನ್ ಸಜ್ಜು.
yes,
ಹ್ಮ್
ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ ನವೀನ್, ನಿಜ ಹೇಳ್ತೀನಿ ನಾನು.
thank you so much sir, thank you so much sir. ಅಂದರೆ ಏನಿಲ್ಲ, ಎಲ್ಲ team work sir.
ಹಾ,
Sunil orchestra Mysuru director ಇದ್ದಾರಲ್ಲ, ಸುನಿಲ್
ಅಯ್ಯೋ.
ಕರೆಕ್ಟು, ಹೌದು.
ಮೈಸೂರು, ಸುನಿಲ್ ಮೈಸೂರು ಮತ್ತೆ ನಾನು ಸೇರ್ಕೊಂಡು ಒಂದು ಕತೆ ರೆಡಿ ಮಾಡಿದ್ವಿ.
ಹಾ,
ಆ ಕತೆಗೆ ಜೀವ ತುಂಬ್ತಾ ಇಡೀ ಟೀಮ್ ಸೇರ್ಕೊಂಡು ಅದಕ್ಕೆ ಒಂದೊಂದೇ ಒಂದೊಂದೇ ಜೀವ ತುಂಬ್ತಾ ಜೀವ ತುಂಬ್ತಾ ಹೋಗಿ ಹಾಗೆ ಹಾಡುಗಳನ್ನ ಯಾವ್ಯಾವ ಸನ್ನಿವೇಶಕ್ಕೆ ಯಾವ್ಯಾವ ಥರದ ಹಾಡುಗಳು ಮಾಡಬೇಕು.
ಹ್ಮ್,
ಒಟ್ಟು ಆ ಆರು ಸಾಂಗ್ಸ್ಗಳಿವೆ ಇದರಲ್ಲಿ.
ಓಕೆ,
ಒಂದಕ್ಕೊಂದು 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 ವಿಭಿನ್ನವಾಗಿವೆ, ತುಂಬ ಚೆನ್ನಾಗಿವೆ.
ಹಾ,
ನನಗೆ ನಾನು ಹೊಗಳ್ಕೊಂತ ಇಲ್ಲ.
ಓಕೆ,
ಈಗೇನಿದು ಕೊಣಾಣೆ ಹಾಡು ಬಂತೋ, ಇದಕ್ಕಿಂತಲೂ ಇದಕ್ಕೂ ಇನ್ನೂ ಚೆನ್ನಾಗಿರುವಂಥ ಹಾಡುಗಳಿವೆ.
ಹಾ,
ಈಗ ಈ ಕೊಣಾಣೆ ಹಾಡನ್ನ ಜನಗಳೆಲ್ಲರೂ
ಇದೇ ಮಿಲಿಯನ್ ಗಟ್ಟಲೆ ಓಡ್ತಾ ಇದೆ. ಇನ್ ಬೇರೆ ಕತೆ ಹೇಳಿ.
ಓಡ್ತಾ ಇದೆ, ಇನ್ನೂ ಇದನ್ನ ರೀಚ್ ಮಾಡಬೇಕು, ಇಲ್ಲ ಇನ್ನೂ ಇದನ್ನ ರೀಚ್ ಮಾಡಬೇಕು.
ಹಾ,
ಈ ಹಾಡಿನ ಸ್ಟ್ರೆಂತು ನಮ್ಮ ಚಾಮಮ್ಮ ಲಕ್ಷ್ಮಮ್ಮ ಅವರು. ಅವ್ರನ್ನ ನಾನು ಅವ್ರ ಮುಖಾಂತರ ನನಗೆ ಒಂದು ಕಾನ್ಫಿಡೆನ್ಸ್ ಇತ್ತು, ಇದನ್ನ ಜನ ತಗೊಳ್ತಾರೆ, ಅವ್ರ ದನಿ ಹಂಗಿದೆ, ಅವ್ರ ವಾಯ್ಸ್ಗಳು ಹಂಗಿದೆ, ಇಂಥ ವಾಯ್ಸ್ಗಳು ಇಷ್ಟಪಡದೆ ಇನ್ಯಾರನ್ನ ಇನ್ಯಾವ ಥರದ ವಾಯ್ಸ್ಗಳು ಬೇಕು, ನಮ್ಮ ದನಿ ಇದು, ನಮ್ಮ ಪದಗಳು, ನಮ್ಮ ನೇಟಿವಿಟಿ, ಇದನ್ನ ಜನಗಳು ಅಕ್ಸೆಪ್ಟ್ ಮಾಡ್ಕೊತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು.
ಹ್ಮ್ ಹ್ಮ್ ಕರೆಕ್ಟು, ಹೌದು, ಕರೆಕ್ಟ್,
ಹಾಡು ಚೆನ್ನಾಗಿ ಹೋಗ್ತಾ ಇದೆ, ಇನ್ನೂ ಚೆನ್ನಾಗಿ ಅದು ಎಲ್ಲರಿಗೂ ಅಂದರೆ ಈ ಥರದ್ದು ಒಂದು ಕಾನ್ಸೆಪ್ಟು ಪ್ರತಿಯೊಬ್ಬರಿಗೂ ರೀ ಪ್ರತಿಯೊಬ್ಬರು ಮೊಬೈಲ್ಗೂ ರೀಚ್ ಆಗಬೇಕು ಅನ್ನೋದು ಅಷ್ಟೇ ನನ್ನ ಉದ್ದೇಶ. ಅದು ರೀಚ್ ಆಗ್ತಾ ಇದೆ.
ನೈಸ್.